प्रभु को हर कोई न पाता, इंसान जीता मरता फिर आता।
The Jyotirling is a powerful link of Lord Shiva. It creates energy to those who pray. Om Namah Shivaya. Welcome to the Bara Jyotirling. The Jyotirling is a powerful link of Lord Shiva. It creates energy to those who pray. Om Namah Shivaya. Welcome to the Bara Jyotirling. The Jyotirling is a powerful link of Lord Shiva. It creates energy to those who pray. Om Namah Shivaya. Welcome to the Bara Jyotirling. The Jyotirling is a powerful link of Lord Shiva. It creates energy to those who pray.
Sir, ಒಂದು ಸ್ವಲ್ಪ ಹಿಂದೆ ಬಂದ್ಬಿಡಿ, ಇಲ್ಲ ಮುಂದೆ ಹೋಗಿ.
Welcome to the Bara Jyotirling. The Jyotirling is a powerful link of Lord Shiva. It creates energy और मोक्ष पाइए।
ಒಂದು ಸ್ವಲ್ಪ ಹಿಂದೆ ಬನ್ನಿ.
मोक्ष पाइए। ओम नमः शिवाय। ज्योतिर्लिंग पर आपका स्वागत है। जो भी ज्योतिर्लिंग का दर्शन करते हैं उनको एक अद्भुत शक्ति मिलती है। ज्योतिर्लिंग का दर्शन कीजिए और मोक्ष पाइए। ओम नमः शिवाय। ज्योतिर्लिंग पर आपका स्वागत है। जो भी ज्योतिर्लिंग का दर्शन करते हैं उनको एक अद्भुत शक्ति मिलती है। ज्योतिर्लिंग का दर्शन कीजिए और मोक्ष पाइए। ओम नमः शिवाय। ज्योतिर्लिंग पर आपका स्वागत है। जो भी ज्योतिर्लिंग का दर्शन करते हैं उनको एक अद्भुत शक्ति।
Vivekananda, Adi Shankara, Guru Nanak, सबका स्टैचू।
ಸರಿ.
ಅವನು ಶಿವ ಡೆಲ್ಲಿ ಬೇಸ್ಡ್.
ಶಿವ ಇತ್ತು, ಗಂಗಾ ಇತ್ತು. ಇಲ್ಲಿ ಪಾಂಚ್ ಧಾಮ್ ಯಾತ್ರಾ ಮಾಡಿ ಮುಂಚೆ ಮಾಡಿದೆ. ಏನು, ಅಮರ್ನಾಥ್ ಲಿಂಗ್ ಇದೆ, ಬದ್ರಿನಾಥ್, ಕೇದಾರ್ನಾಥ್ ಮತ್ತು 12 ಜ್ಯೋತಿರ್ಲಿಂಗ್ ಮಾಡಿದೆ. ಈ ವರ್ಷ ದೇವರ ಕೃಪಾ ಜೊತೆ ಏನು ಮಾಡ್ತಾ ಇದ್ದೀನಿ, ಇಲ್ಲಿ ಗುಫಾನಲ್ಲಿ ವೈಷ್ಣೋದೇವಿ ಯಾತ್ರಾ. ವೈಷ್ಣೋದೇವಿ ಯಾತ್ರಾ ಅರ್ಥ ಏನು? 10 ಅಡಿ ಮೇಲೆ ಕಾಳಿಮಾ ಪಾರ್ವತಿ, ಅದು ಪಾರ್ವತಿದು ಒಂದು ದೊಡ್ಡ ಸ್ಟ್ಯಾಚು ಮಾಡಿದೆ. ಏನು, ಇಲ್ಲಿ ಶಿವಜಿ ಇದೆ, ಗಣಪತಿ ಇದೆ. ಇದು ಕಂಪ್ಲೀಟ್ ಮಾಡೋಕ್ಕೆ ಪಾರ್ವತಿ ಮಾತು ದೊಡ್ಡ ಸ್ಟ್ಯಾಚು ಮಾಡಿದರೆ ತುಂಬ ತುಂಬ ಪ್ರೀತಿಯಾಗಿದೆ, ತುಂಬ ಶಾಂತಿ, ತುಂಬ ಖುಷಿಯಾಗಿದೆ. ಮತ್ತು ಇದು ದೊಡ್ಡ ಸ್ಟೋರಿ ಇದೆ. ಇದು ಗುಫಾನಲ್ಲಿ ಇದು ಎವ್ರಿ ಮಂತ್ ಹೊಸ ಹೊಸ ಇನೋವೇಷನ್ ಐಡಿಯಾ ಬರುತ್ತೆ. ಸ್ಟಾರ್ಟ್ ಮಾಡೋಕ್ಕೆ ಅರ್ಧಕುವಾರಿ ಯಾರು, ಅದು ಅವರು ಮೆಡಿಟೇಟ್ ಮಾಡಿದರು, ಒಂದು ಹುಡುಗಿ. ಆ ಹುಡುಗಿ ಮೆಡಿಟೇಟ್ ಮಾಡಿದರೆ ಅವರು ಅಭಿವ್ಯಕ್ತಿ ಅರ್ಥ ಏನು, ಮ್ಯಾನಿಫೆಸ್ಟೇಷನ್. ಅವ್ರಲ್ಲಿ ಮೂರು ದೇವಿದು ಕೃಪಾ ಸಿಕ್ತು. ಯಾರು ಮೂರು ದೇವಿ? ಮಾ ಕಾಳಿ, ಮಾ ಲಕ್ಷ್ಮಿ, ಮಾ ಸರಸ್ವತಿ. ಈ ಮೂರು ದೇವಿದು ಒಂದು ಕಡೆ ಭಕ್ತಿ ಮಾಡೋರು ಜನ ಹೋಗ್ತಾರೆ. ಇಲ್ಲಿ ಜಮ್ಮುನಲ್ಲಿ ವೈಷ್ಣೋ ದೇವಿ. ಈಗ ಎಲ್ಲರ ಜನ ಸೌತ್ ಇಂಡಿಯಾದಿಂದ ವೈಷ್ಣೋ ದೇವಿ ಹೋಗಬೇಕಾಗಿಲ್ಲ. ಇಲ್ಲಿ ಶಿವ ದೇವಸ್ಥಾನ ಬಂದರೆ, ಓಲ್ಡ್ ಏರ್ಪೋರ್ಟ್ ರೋಡ್ ಬೆಂಗಳೂರು ಬಂದರೆ ಇಲ್ಲಿ ದರ್ಶನ ಮಾಡ್ಬೋದು. ಮತ್ತು ಮೇಲೆ ಹೋದರೆ ವೈಷ್ಣೋದೇವಿ ಯಾತ್ರಾ, ಕೆಳಗಡೆ ಬಂದರೆ ಶಿವೋಹಂ ಅರ್ಥ ಸನಾತನ ಧರ್ಮ ಯಾತ್ರಾ. ಆದಿಶಂಕರ, ಗುರುನಾನಕ್, ರಮಣ ಮಹರ್ಷಿ, ವಿವೇಕಾನಂದ್ ಎಲ್ಲ ಸ್ಟ್ಯಾಚ್ಯೂ ಮಾಡಿದೆ. ಏನಕ್ಕೆ? ಇವರು ಎಲ್ಲ ಮನುಷ್ಯರು ಸನಾತನ ಧರ್ಮದ ಎಕ್ಸ್ಪ್ಲನೇಷನ್ ಕೊಟ್ಟಿದೆ. ಸನಾತನ ಧರ್ಮ ಅರ್ಥ ಏನು? ಸನಾತನ ಧರ್ಮದಲ್ಲಿ ಮಹಾವಾಕ್ಯ, ಮಹಾವಾಕ್ಯ ಅರ್ಥ ಏನು? 10 ಶಬ್ದ ಇದೆ. ಅದು 10 ಶಬ್ದನಲ್ಲಿ ಪೂರ್ತಿ ವೇದ ಉಪನಿಷತ್ ಕಂಪ್ಲೀಟ್ ಸಾರ್ ಏನಿದೆ, ಅರ್ಥ ಏನಿದೆ, 10 ಶಬ್ದನಲ್ಲಿ ಬರ್ತಾರೆ. ಏನು? ತತ್ವಮಸಿ, ಅಯಂ ಆತ್ಮ ಬ್ರಹ್ಮ, ಅಹಂ ಬ್ರಹ್ಮಸ್ಮಿ, ಪ್ರಜ್ಞಾನಂ ಬ್ರಹ್ಮ. ಇದು 10 ಶಬ್ದ ಸಿಕ್ಕಿದ್ದು ಗೊತ್ತಾದರೆ ಸಾಕು, ವೇದ ಉಪನಿಷತ್ ನೋಡೋಕ್ಕೆ ಏನು ಬೇಕಾಗಿಲ್ಲ. ಅದು ಏನು? ಅದು ಸನಾತನ ಧರ್ಮ. ಈ ಶುರು ಮಾಡಿದೆ. ಜನ ಅದು ಯಾತ್ರಾ ಬಂದರೆ ಗೊತ್ತಾಗುತ್ತೆ ಏನು ಸನಾತನ ಧರ್ಮ ಏನಿದೆ, ಅದು ಸನಾತನ ಧರ್ಮ ಅರ್ಥ ಏನು? ಶಿವೋಹಂ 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 ಅರ್ಥ ಓಂ ನಮಃ ಶಿವಾಯ. ದೇವರು, ನಾವು ನಿಮಗೆ ಶಿವರೂಪನಲ್ಲಿ ನೋಡ್ತಾ ಇದ್ದೇನೆ. ಓಂ ನಮಃ ಶಿವಾಯ ಅರ್ಥ ಓಂ ದೇವರು, ನಮ ನಮ ಅರ್ಥ ನಮಸ್ಕಾರ. ನಾವು ಶಿವರೂಪನಲ್ಲಿ ನಮಸ್ಕಾರ ಮಾಡ್ತೇನೆ. ಓಂ ಗಣಪತಿ ನಮ ಅರ್ಥ ಏನು? ನಿಮ್ಮ ಗಣಪತಿ ರೂಪದಲ್ಲಿ ನಮಸ್ಕಾರ ಮಾಡ್ತೀನಿ. ಓಂ ನಮೋ ಭಗವತೆ ವಾಸುದೇವ ಅರ್ಥ ಏನು? ವಾಸುದೇವ ರೂಪನಲ್ಲಿ ನಮಸ್ಕಾರ ಮಾಡ್ತೇನೆ. ಅರ್ಥ ಏನು?
ದೇವರು ಯಾವುದು ರೂಪಿಲ್ಲ. ಸನಾತನ ಧರ್ಮಕ್ಕೆ ಅರ್ಥ ಏನು? ಅಯಂ ಆತ್ಮ ಬ್ರಹ್ಮ. ಅರ್ಥ ಈ ಆತ್ಮ ಪರಮಾತ್ಮ. ಒಂದೊಂದು ಮನಸ್ಸಿನಲ್ಲಿ ದೇವರಿದ್ದಾರೆ. ಅದು ಗೊತ್ತಾದರೆ ಸನಾತನ ಧರ್ಮದ್ದು ಸಕ್ಸಸ್ ಆಗಿದೆ, ಮುಕ್ತಿ, ಮೋಕ್ಷ, ನಿರ್ವಾಣ ಅದು ಸಿಗುತ್ತೆ. ಅದೇ ಮಾಡಿದೆ ಇಲ್ಲಿ ವೈಷ್ಣೋದೇವಿ ಯಾತ್ರಾ ಮಾಡಿದೆ. ನಾಳೆ ಮಹಾಶಿವರಾತ್ರಿ ದಿವಸ ಅದು ಉದ್ಘಾಟನೆ ಮಾಡ್ತಾ ಇದ್ದೀನಿ. ವೈಷ್ಣೋದೇವಿ ಯಾತ್ರಾ ಮತ್ತು ಸನಾತನ ಧರ್ಮ ಯಾತ್ರಾ, ಇದು ಈ ಮಹಾಶಿವರಾತ್ರಿದು ಈ ಶಿವೋಹಂ ಶಿವ ದೇವಸ್ಥಾನದಲ್ಲಿ ವಿಶೇಷ ಇದೆ. ನಿಮ್ಮದು ಸ್ವಾಗತ ಇದೆ. ಬೇರೆ ಏನು ಕ್ವೆಶ್ಚನ್ ಇದೆ, ನಾವು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೇವೆ. ಅರ್ಥ ಏನು? ನಾವು ಫೋಟೋನೇ ನೋಡಿದ್ರೆ ಫೋಟೋ ಇದು ನಾವು, ಇದು ನಾವಿಲ್ಲ, ಇದು ನಮ್ಮ ಶರೀರ. ಇವರು ಏನು ಕೇಳಿದ್ರು? ರಮಣ ಮಹರ್ಷಿ ಏನು ಕೇಳಿದ್ರು? ನಾನು ಯಾರು? ಅದೇ ಥರ ವಿವೇಕಾನಂದ ಏನು ಹೇಳಿದ್ರು? ಜನದು ಯಾರು ಸೇವಾ ಮಾಡ್ತಾರ, ಅದು ಜನ ಸೇವಾ ಮಾಡಿದೆ ಅದೇ ಪೂಜಾ. ವಿವೇಕಾನಂದ ಅದು ಇದು ಸ್ಟೇಟ್ಮೆಂಟ್ ಇದೆ. ಮತ್ತು ಆದಿಶಂಕರ, ಚಿದಾನಂದ ರೂಪ ಶಿವೋಹಂ ಶಿವೋಹಂ, ಇದು ಆದಿಶಂಕರ ಹೇಳಿದ್ರು. ಇದೆಲ್ಲ ಸನಾತನ ಧರ್ಮ ಇದು ಸ್ಟೋರಿ ಇದೆ. ಅದಕ್ಕೋಸ್ಕರ ಈ ಯಾತ್ರಾ ಮಾಡಿದೆ. ಏನಕ್ಕೆ? ನಮ್ಮ ಕಂಟ್ರಿಯಲ್ಲಿ ತುಂಬಾ ಜನ ಹೇಳ್ತಾರೆ ಸನಾತನ ಧರ್ಮ ಸನಾತನಿ ಆಗ್ಬೇಕು, ಅದು ಅರ್ಥ ಏನದು? ಇವರೆಲ್ಲ ಸಂತ್ ರಾಮಕೃಷ್ಣ ಪರಮಹಂಸ. ರಾಮಕೃಷ್ಣ ಪರಮಹಂಸ ಏನ್ ಸ್ಟೋರಿ ಇದೆ? ವಿವೇಕಾನಂದ ಅವ್ರ ಜೊತೆ ಹೋದ್ರು, ದೇವ್ರು ನೋಡಿದ್ಯಾ? ಹಾ, ನಾವು ಈಗ ನೋಡ್ತಾ ಇದ್ದೇನೆ. ವಿವೇಕಾನಂದ ಟಚ್ ಮಾಡಿ ಹೇಳಿದ್ರು, ನೋಡಿ ನಿಮ್ಮಲ್ಲಿ ದೇವರಿದ್ದಾರೆ, ಒಂದೊಂದು ಮನುಷ್ಯನಲ್ಲಿ ದೇವರಿದ್ದಾರೆ. ಯಾರು ಆತ್ಮ ಅದೇ, ಅದು ಆತ್ಮ ಪರಮಾತ್ಮ. ಅದೇ ಗುರುನಾನಕ್ ಹೇಳಿದ್ರು. ಗುರುನಾನಕ್ ಏನ್ ಹೇಳಿದ್ರು? ಏಕೋಂಕಾರ, ಏಕೋಂಕಾರ ಸತ್ಯನಾಮ್. ಅದಕ್ಕೋಸ್ಕರ ಏನು ಇದೆಲ್ಲ ಈ ಸಂತದ ಫೋಟೋ ಸ್ಟ್ಯಾಚು ಏನಕ್ಕೆ ಮಾಡಿದೆ? ಜನ ಗೊತ್ತಾಗ್ಬೇಕು. ಎಲ್ಲ ಸಂತಗೆ ಒಂದೇ ವಿಷಯ ಇದೆ, ಬೇರೆ ಬೇರೆ ಮಾತಿಲ್ಲ, ಒಂದೇ ಮಾತಿದೆ. ರಮಣ ಮಹರ್ಷಿ ಇದ್ರು, ಆದಿಶಂಕರ ಇದೆ, ಗುರುನಾನಕ್ ಇದ್ರೆ, ಇವರು ಎಲ್ಲ ಸನಾತನ ಧರ್ಮದ್ದು ವಿಶೇಷ ಸಬ್ಜೆಕ್ಟ್ ಇದೆ. ಅದು ಮಹಾವಾಕ್ಯ, ಅದು ನಮ್ಮ ಜನ ಗೊತ್ತಿಲ್ಲ. ಅದಕ್ಕೋಸ್ಕರ ಈ ಇದು ಸನಾತನ ಧರ್ಮ ಯಾಕೆ ಮಾಡಿದೆ? ಜನ ಗೊತ್ತಾಗಬೇಕು, ಅನುಭೂತಿ ಆಗಬೇಕು, ದೇವರು ಎಲ್ಲಿದ್ದಾರೆ. ಈ ಯಾತ್ರಾ ಜೊತೆ ನಮ್ಮ ದೇವಸ್ಥಾನದಲ್ಲಿ ಅದು ಕಂಪ್ಲೀಟ್ ಆಗುತ್ತೆ. ನಲ್ಲಿ ಇದೆಲ್ಲ ಒಂದು ಒಂದು ಸ್ಟೋರಿ ಇಂಪಾರ್ಟೆಂಟ್. ಏನು ಹನುಮಾನ್ ಸ್ಟೋರಿ ಏನು? ಹನುಮಾನ್ ರಾಮ್ ಹನುಮಾನ್ ಹತ್ರ ಕೇಳಿದ್ರು, ಏನು ಕಥೆ ಹೇಳಿ. ಹನುಮಾನ್ ಏನು ಹೇಳಿದ್ರು ನೋಡಿ, ನಮ್ಮೊಳಗಡೆ ದೇವರಿದ್ದಾರೆ. ದೇವರು ಇದು ರಾಮ ಸೀತಾ ಪಿಕ್ಚರ್ ಹನುಮಾನಲ್ಲಿ ತುಂಬಾ ಇಂಪಾರ್ಟೆಂಟ್. ಸನಾತನ ಧರ್ಮ ಅರ್ಥ ಏನು? ಅಹಂ ಬ್ರಹ್ಮಸ್ಮಿ. ಅಹಂ ಬ್ರಹ್ಮಸ್ಮಿ ಅರ್ಥ ಏನು? ಯಾವ ಥರ ಹನುಮಾನ್ ಹೃದಯದಲ್ಲಿ ರಾಮ್ ದೇವರಿದ್ದಾರೆ, ನಿಮ್ಮ ಹೃದಯದಲ್ಲಿ ನಮ್ಮ ಹೃದಯದಲ್ಲಿ ದೇವರಿದ್ದಾರೆ. ಆತ್ಮ ಈ ಪರಮಾತ್ಮ. ಅದಕ್ಕೋಸ್ಕರ ಅದು ಕೃಷ್ಣ ಅರ್ಜುನ್ ಸ್ಟೋರಿ, ಮಹಾಭಾರತ್ ಸ್ಟೋರಿ ಏನು?
ಇದು ಐದು ಹಾರ್ಸ್ ಇದೆ. ಅದು ಹಾರ್ಸ್ ಅಂತ ಏನು? ನಮ್ದು ಐದು ಸೆನ್ಸಸ್ ಇದೆ. ಅದು ಇಂದ್ರಿಯ, ಪಾಂಚ್ ಇಂದ್ರಿಯ, ಐದು ಇಂದ್ರಿಯ ಇದೆ. ಅದು ನಾವು ಕಂಟ್ರೋಲ್ ಮಾಡಬೇಕು. ಯಾವ ಥರ ಕಂಟ್ರೋಲ್ ಮಾಡಬೇಕು? ಇದೇ ಕಥಾ. ಇದು ಕಥಾನಲ್ಲಿ ಸನಾತನ ಧರ್ಮದ ಒಂದು ಸಾರಿದೆ, ಒಂದು ಅರ್ಥ ಇದೆ. ಅದಕ್ಕೋಸ್ಕರ ಇದೆಲ್ಲ ಮಾಡ್ತಾ ಇದ್ರೆ ಜನಕ್ಕೆ ಎಕ್ಸ್ಪ್ಲೇನ್ ಮಾಡಬೇಕು. ಸುಮ್ಮನೆ ನೀವು ಹರೇ ಕೃಷ್ಣ ಹರೇ ರಾಮ ಹೇಳಿದ್ರೆ ಪರವಾಗಿಲ್ಲ, ಅದು ಅರ್ಥ ಆಗಬೇಕು ಏನಿದೆ, ಅದು ಮಹಾಭಾರತ ಏನಿದೆ, ರಾಮಾಯಣದ ಏನಿದೆ, ವೇದ ಉಪನಿಷತ್ ಮಹಾವಾಕ್ಯ ಏನಿದೆ, ಅದು ಎಕ್ಸ್ಪ್ಲೇನ್ ಮಾಡ್ತಾ ಇದೆ ಈ ಯಾತ್ರೆಯಲ್ಲಿ, ಸನಾತನ ಧರ್ಮ ಯಾತ್ರೆ.
वो ऐसे बैठ के जाते हैं।
नहीं, तभी इफेक्ट आया, तभी लोग किधर किधर से आते हैं, गांव गांव से आते हैं, कई कई बेंगलोर नहीं पूरे शहर से लोग आते हैं।
Thank you sir.
ऐसा भक्ति है, वो पावर है, वो शक्ति से लोगों को ड्रॉ होता है, अट्रैक्ट होता है।
तो कल क्या बताएंगे लोगों को आने के लिए कैसे तैयार रहना है और कैसा क्या हो रहा है करके?
लोगों का मैसेज ये है, कल शिवोहम शिव मंदिर एयरपोर्ट रोड में एक बहुत खास यात्रा शुरू होने वाला है। महाशिवरात्रि 2025 में एक वैष्णो देवी यात्रा शुरू होने वाला है और सनातन धर्म यात्रा शुरू होने वाला है। जो भक्ति के साथ आएंगे उनको शक्ति मिलेगा और अगर सच्ची भक्ति है तो अनुभूति भी मिलेगा। अनुभूति मिल सकता है तो मुक्ति मिल सकता है। तो जो भक्त है वो यहाँ पे भक्ति के साथ आएगा, सबको नहीं होगा। जो सच्ची भक्ति के साथ आएगा उनको मुक्ति मिल सकता है, एक ही दिन में अनुभूति हो सकता है।